ಇಲ್ಲದೆ ಇರುವುದನ್ನ ಇದ್ದಂಗೆ ಹೇಳುವಂತಹ ಇವತ್ತಿನ ಟಿ ವಿ ಚಾನೆಲ್ ನಡುವೆ ಇದ್ದ ಇದ್ದಂಗೆ ಹೇಳುವಂತಹ news, north east west south news ಅಂದರೆ ಈ ನಾಲ್ಕು ಮೂಲೆಗಳಿಂದ ಬರುವಂತಹ ಎಲ್ಲ ವಿಚಾರಗಳನ್ನು ಜನಮಾನಸಕ್ಕೆ ಆರೋಗ್ಯಕರ ಸ್ವಾಸ್ಥ್ಯ ಒಂದು ಸಂದರ್ಭದಲ್ಲಿ ಮುಟ್ಟಿಸುವಂತಹ ಮಹತ್ತರ ಜವಾಬ್ದಾರಿ ಹರೀಶ್ ನಾಗರಾಜ್ಗಿದೆ. ನಾನು ಅವ್ರನ್ನ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದ ಬಲ್ಲೆ. ಅವನು ಹಾಗೇ ಇದ್ದಾನೆ, ಹೆಂಗಾಗೇ ಕಾಣ್ತಾನೆ, ನಾವೆಲ್ಲ ಹೆಂಗೆ ಹೆಂಗೆ ಹೆಂಗೋ ಕಾಣ್ತೇವೆ. ಇವತ್ತು ಈ ಇದ್ದದ್ ಇದ್ದಂಗೆ ಈ ನ್ಯೂಸ್ ಚಾನಲ್ಲು ಸಕ್ಸಸ್ ಆಗಲಿ. ವಿಶೇಷವಾಗಿ ಸಾಹಿತ್ಯ, ಸಂಸ್ಕೃತಿ, ಕಲೆ, ನಮ್ಮ ಕನ್ನಡ ಪ್ರೀತಿಯ ಬಗ್ಗೆ ಹೆಚ್ಚಿನ, ವಿಶೇಷವಾಗಿ ಕನ್ನಡ ಚಲನಚಿತ್ರಗಳ ಬಗ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಚಾನೆಲ್ ಆಗಲಿ ಮತ್ತು ಆರೋಗ್ಯಕರವಾದ ಚಿಂತನೆಗಳು ಮೂಡಿಬರಲಿ. ಏಕೆಂದರೆ ಹರೀಶ್ ಅವರು ಮೂಲತಃ ವ್ಯಾಪಾರಿ ಮನೋಧರ್ಮ ಉಳ್ಳಂಥವನಲ್ಲ, ಮೊದಲಿಂದಲೂ ಒಂದು ಮೌಲ್ಯಗಳಿಗೆ ಬದ್ಧನಾಗಿರ್ತಕ್ಕಂಥ ವ್ಯಕ್ತಿ. ಇಲ್ಲದೇ ಇದ್ರೆ ಆತ ಇನ್ನೂ ಎಷ್ಟು ಎತ್ತೋ ಎತ್ತರಕ್ಕೆ ರಾಜಿ ಮಾಡಿಕೊಂಡಿದ್ರೆ ಬೆಳಬ ಬೆಳೆಯಬಹುದಾಗಿತ್ತು. ನಾಗರಾಜ್ರವರೇ, ನಿಮ್ಮ ಇದ್ದದ್ದಿದ್ದಂಗೆ ಈ ನ್ಯೂಸ್ ಚಾನೆಲ್ ಏನು ನೀವು ಸಿರಿ ವಾಹಿನಿ ಮೂಲಕ ಮಾಡ್ತಾ ಇದ್ದೀರಿ, ಇದು ಸಕ್ಸಸ್ ಆಗಲಿ. ಊಹಾಪೋಹಗಳು, ಕಲ್ಪನಾ ಕಲೋಪಿತ ಒಂದು ಸುದ್ದಿಗಳ ನಡುವೆ ಸಹಜ ಸುಂದರ ಸ್ವಾಸ್ಥ್ಯ ಸುದ್ದಿಯನ್ನು ಮುಟ್ಟಿಸುವಂಥ ಒಂದು ಸುಂದರ ವಾಹಿನಿ ನಿಮ್ದಾಗಲಿ, ನಿಮ್ಗೆ ಯಶಸ್ಸು ಸಿಗಲಿ. ಧನಂಜಯ ಬಂದಿದ್ದಾರೆ, ಸನ್ಮಾನ್ಯ ಅನುಚೇತ್ ಬಂದಿದ್ದಾರೆ, ಗೌಡ್ರು ಬಂದಿದ್ದಾರೆ, ನಮ್ಮ ಗರಣಿ ಬಂದಿ ಧರಣಿ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ನೀವೆಲ್ಲರೂ ಬಂದಿರತಕ್ಕಂಥದ್ದು ಅವರ ಮೇಲಿನ ಅಭಿಮಾನದಿಂದ ಈ ವಾಹಿನಿ ದೊಡ್ಡ ವಾಹಿನಿಯಾಗಿ, ವಿಶ್ವದ ವಾಹಿನಿಯಾಗಲಿ ಅಂತ ಆಶಿಸಿ.